ನಮಸ್ಕಾರ ಸ್ನೇಹಿತರೆ, ಈ ವರ್ಷದ ಅಂದರೆ ಈ ಬಾರಿ ಮಕರ ಸಂಕ್ರಾಂತಿ ಹಬ್ಬ ಜನವರಿ 14ನೇ ತಾರೀಕು ಅಥವಾ 15ನೇ ತಾರೀಕು ಅಂತ ಹೇಳಿ ಕೆಲವೊಬ್ಬರಲ್ಲಿ ಗೊಂದಲ ಇರ್ತದೆ. ಅದರ ಸಲುವಾಗಿ ಯಾವ ದಿನಾಂಕ ಮಾಡಬೇಕು ಅಂತ ಹೇಳಿ ಈ ವಿಡಿಯೋವನ್ನು ಮಾಡಿದ್ದೀನಿ. ಹಾಗಿದ್ರೆ ಈ ವರ್ಷ ಮಕರ ಸಂಕ್ರಾಂತಿ ಹಬ್ಬ ಯಾವ ದಿನಾಂಕ ಬಂದಿದೆ ಮತ್ತು ಹಬ್ಬದ ವಿಶೇಷತೆ ಏನು ಎಂಬುದನ್ನು ಹೇಳ್ತೀನಿ ನೋಡಿ. ಈ ಮಕರ ಸಂಕ್ರಾಂತಿಯನ್ನು ವರ್ಷದ ಮೊದಲ ಹಬ್ಬ ಅಂತ ಹೇಳಿ ಕರಿತೀವಿ. ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ. ಪ್ರತಿ ವರ್ಷ ಮಕರ ಸಂಕ್ರಾಂತಿಯನ್ನು ದೇಶದೆಲ್ಲೆಡೆ ಸುಗ್ಗಿ ಹಬ್ಬವಾಗಿ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತೀವಿ. ವಿಶೇಷ ಅಡುಗೆ, ಗಾಳಿಪಟ ಹಾರಿಸೋದು, ಸೂರ್ಯದೇವರ ಪೂಜೆ, ದವಸ ಧಾನ್ಯಗಳ ಪೂಜೆ, ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯ ಸಂಪ್ರದಾಯದೊಂದಿಗೆ ಆಚರಣೆಯನ್ನು ಮಾಡ್ತೀವಿ. ಧನುರಾಶಿಯಿಂದ ಮಕರ ರಾಶಿಗೆ ಸೂರ್ಯನ ಪರಿವರ್ತನೆ ಆಗುವ ಪ್ರಕ್ರಿಯೆಗೆ ಮಕರ ಸಂಕ್ರಾಂತಿ ಅಂತ ಹೇಳಿ ಕರಿತೀವಿ. ಪ್ರತಿ ವರ್ಷದ ಮೊದಲ ತಿಂಗಳ ಹಬ್ಬ ಅಂತಲೇ ನಾವು ಇದನ್ನು ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತೀವಿ. ವರ್ಷದ ಮೊದಲ ತಿಂಗಳ ಹಬ್ಬ ಅಂಥೇಳಿ ಇದಾಗಿದ್ದು, ಜಾತ್ರೆಗಳು, ವರ್ಣರಂಜಿತ ಅಲಂಕಾರ, ಸಂಗೀತ, ನೃತ್ಯ, ದೀಪೋತ್ಸವಗಳನ್ನು ನಡೆಸುವ ಮೂಲಕ ಸಂಭ್ರಮದಿಂದ ಈ ಹಬ್ಬನ ಆಚರಣೆಯನ್ನು ಮಾಡ್ತೀವಿ. ಹಾಗಿದ್ರೆ ಈ ವರ್ಷ ಈ ಹಬ್ಬವನ್ನು ಯಾವ ದಿನಾಂಕ ಬಂದಿದೆ, ಹಬ್ಬದ ವಿಶೇಷ ಅಂತೇಳಿ ಹೇಳ್ತೀನಿ ನೋಡ್ರಿ. ಸಾಮಾನ್ಯವಾಗಿ ಮಕರ ಸಂಕ್ರಾಂತಿ ಪ್ರತಿ ವರ್ಷ ಜನವರಿ 14ರಂದು ಬರ್ತದ. ಆದಾಗ್ಯೂ ಅಧಿಕ ವರ್ಷದಲ್ಲಿ ಅಂದರೆ ಅಧಿಕ ವರ್ಷ ಮಕರ ಸಂಕ್ರಾಂತಿಯು ಜನವರಿ 15ರಂದು ಬರ್ತದ. ಈ ವರ್ಷ ಅಧಿಕ ವರ್ಷವಾಗಿದ್ದು ಈ ವರ್ಷ ಅಂದರೆ ಈ ಹಬ್ಬವನ್ನು ಜನವರಿ 15ರಂದು ಆಚರಣೆಯನ್ನು ಮಾಡಲಾಗ್ತದ. ಇನ್ನು ಪಂಚಾಂಗದ ಪ್ರಕಾರ ಹೇಳಬೇಕು ಅಂದರೆ ಪುಣ್ಯಕಾಲವು ಅಂದರೆ 7:15ಕ್ಕೆ ಪ್ರಾರಂಭವಾಗಿ ಅದೇ ರೀತಿ ಸಾಯಂಕಾಲ 5:46ಕ್ಕೆ ಕೊನೆಗೊಳ್ತಾ ಇದೆ. ಮಹಾಪುಣ್ಯಕಾಲ ಅಂದರೆ 7:15ಕ್ಕೆ ಪ್ರಾರಂಭವಾಗಿ ಬೆಳಗ್ಗೆ 7:15ಕ್ಕೆ ಪ್ರಾರಂಭವಾಗಿ ಜನವರಿ 15ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಕೊನೆಗೊಳ್ತಾ ಇದೆ. ಇನ್ನು ಹಬ್ಬದ ಇತಿಹಾಸ ಹೇಳಬೇಕು ಅಂದರೆ ಸಂಕ್ರಾಂತಿ ಹಬ್ಬದ ಇತಿಹಾಸ ಎಲ್ಲರೂ ತಿಳ್ಕೊಬೇಕು. ಎಲ್ಲರೂ ಹಬ್ಬ ಮಾಡ್ತಾರಂತ ಹೇಳಿ ಮಾಡ್ತೀವಿ, ಆದರೆ ಅದರ ಹಿನ್ನೆಲೆ ಏನಿರ್ತದ, ಅದರ ಇತಿಹಾಸ ಏನು ಅಂದರೆ ಇಲ್ಲಿ ಹೇಳ್ತೀನಿ ನೋಡ್ರಿ. ಈ ಹಬ್ಬದ ಹಿಂದೆ ಕೆಲವು ನಂಬಿಕೆಗಳಿವೆ. ಹಿಂದೂ ಪುರಾಣಗಳ ಪ್ರಕಾರ ಸಂಕ್ರಾಂತಿಯನ್ನು ದೇವತೆ ಅಂತ ಹೇಳಿ ಪರಿಗಣಿಸ್ತೀವಿ. ಇನ್ನು ದಂತಕಥೆಗಳ ಪ್ರಕಾರ ಸಂಕ್ರಾಂತಿಯು ಶಂಕರಾಸುರ ಎಂಬ ರಾಕ್ಷಸನನ್ನು ಅಂದರೆ ಕೊಂದಿತ್ತು ಅಂತ ಇಲ್ಲಿ ಹೇಳ್ಬೋದು. ಮಕರ ಸಂಕ್ರಾಂತಿಯ ನಂತರ ಈ ದಿನವನ್ನು ಕಿಂಕ್ರಾತ ಅಥವಾ ಕರಿದಿನ ಅಂತ ಹೇಳಿ ಕರಿತೀವಿ. ಈ ದಿನ ಸ್ತ್ರೀ ದೇವತೆ ಅಂದರೆ ದೇವಿ ರಾಕ್ಷಸ ಕಿಂಕರಾಸುರನನ್ನು ವಧಿಸ್ತಾಳೆ, ಅಂದರೆ ಸಂಹಾರ ಮಾಡ್ತಾಳೆ ಅಂತ ಹೇಳಿ ಹೇಳಲಾಗ್ತದೆ. ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯನು ಮತ್ತೊಂದು ರಾಶಿಗೆ ಅಂದರೆ ಪರಿವರ್ತನೆ ಆಗ್ತಾನೆ. ಇದು ಸೂರ್ಯನ ಉತ್ತರದ ಪ್ರಯಾಣದಿಂದಲೂ ಅಂದರೆ ಚಳಿಗಾಲದ ಅಂತ್ಯವನ್ನು ಸೂಚನೆ ಮಾಡ್ತದ. ಈ ದಿನದಂದು ಸೂರ್ಯನ ಉತ್ತರಾಭಿಮುಖ ಚಲನೆ ಪ್ರಾರಂಭವಾಗ್ತದ. ಕರ್ಕ ಸಂಕ್ರಾಂತಿಯಿಂದ ಮಕರ ಸಂಕ್ರಾಂತಿಯವರೆಗೆ ಅಂದರೆ ಅವಧಿಯನ್ನು ದಕ್ಷಿಣಾಯನ ಅಂತ ಹೇಳಿ ಕರಿತೀವಿ. ಇನ್ನು ಮಕರ ಸಂಕ್ರಾಂತಿ ದಿವಸ ಪವಿತ್ರ ಸ್ನಾನವನ್ನು ಮಾಡಬೇಕು. ಮಕರ ಸಂಕ್ರಾಂತಿಯಂದು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗಿನ ಸಮಯವು ಮಂಗಳಕರವಾಗಿರ್ತದ. ಈ ಅವಧಿಯಲ್ಲಿ ನದಿಗಳಲ್ಲಿನ ಪವಿತ್ರ ಸ್ನಾನವು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿರ್ತದ. ನದಿಗಳಲ್ಲಿ ಪವಿತ್ರ ಸ್ನಾನವನ್ನು ಮಾಡುವವರು ಅತ್ಯುನ್ನತ ಪುಣ್ಯವನ್ನು ಪಡಿತಾರೆ ಅಂಥೇಳಿ ಎನ್ನಲಾಗ್ತದ. ಇನ್ನು ದಾನವನ್ನು ಮಾಡಬೇಕು. ಮಕರ ಸಂಕ್ರಾಂತಿಯ ದಿನ ರಥಸಪ್ತಮಿಯವರೆಗೆ ಅವಧಿ ಶುಭ ಆಗಿರ್ತದ. ಈ ಅವಧಿಯಲ್ಲಿ ಯಾವುದೇ ದಾನ ಮತ್ತು ಪುಣ್ಯ ಕಾರ್ಯಗಳು ಹೆಚ್ಚು ಫಲಪ್ರದಾಯಕವಾಗಿವೆ ಅಂತಲೇ ಹೇಳ್ಬೋದು. ಸಮರ್ಥಕ್ಕೆ ಅನುಗುಣವಾಗಿ ಅಂದರೆ ನಮಗೆ ಅನುಕೂಲಕ್ಕೆ ಅನುಸಾರವಾಗಿ ಹೊಸ ಪಾತ್ರೆಗಳು, ಬಟ್ಟೆ, ಆಹಾರ, ಎಳ್ಳು, ಎಳ್ಳಿನ ಪಾತ್ರೆ ಅಥವಾ ಬೆಲ್ಲ, ಹೀಗೆ ಮೊದಲಿನ ಕಾಲದಲ್ಲಿ ಹಸು, ಕುದುರೆ, ಚಿನ್ನ ಮತ್ತು ಭೂಮಿಗಳನ್ನು ಕೂಡ ಮೊದಲಿನ ಕಾಲದಲ್ಲಿ ದಾನವನ್ನು ಮಾಡ್ತಾಯಿದ್ರು. ಹಾಗೆ ಇಷ್ಟು ನಮ್ಗೆ ಅದು ಅಂತೂ ಮಾಡಲಿಕ್ಕೆ ಅನುಕೂಲ ಅಂತೂ ಇರೋದಿಲ್ಲ ಈಗಿನ ಕಾಲದಲ್ಲಿ ಯಾರಿಗೂ. ಅದಕ್ಕಾಗಿ ಬಟ್ಟೆ, ಆಹಾರ, ಎಳ್ಳು, ಬೆಲ್ಲ ಈ ಥರ ದಾನವನ್ನು ಮಾಡಬೇಕು ಅನ್ನೋ ಪದ್ಧತಿಯಿಂದಾನೇ ಈ ಎಳ್ಳು ಬೆಲ್ಲವನ್ನು ಹಂಚ್ಕೊಂಡು ಈ ವರ್ಷ ಅಂದರೆ ಮಕರ ಸಂಕ್ರಾಂತಿಯನ್ನು ಆಚರಣೆ ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ಇದೂ ವರ್ಷ ಎಲ್ಲರೂ ಸಂಭ್ರಮದಿಂದ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ, ಮತ್ತು ಎಳ್ಳು ಬೆಲ್ಲದ ಸಿಹಿ ತಿಂಡಿ ಅಂದರೆ ಹಬ್ಬದಂದು ಜಾನುವಾರುಗಳನ್ನು ಪೂಜಿಸೋದು ಮತ್ತು ಎಳ್ಳು ಬೆಲ್ಲದಿಂದ ಸಿಹಿಗಳನ್ನು ತಯಾರು ಮಾಡೋದು ಮಂಗಳಕರ ದಿನ ಕೆಲವು ಸಂಪ್ರದಾಯಗಳು ಅಂತಲೇ ಹೇಳ್ಬೋದು. ಇನ್ನು ರೈತರು ಮಕರ ಸಂಕ್ರಾಂತಿಯಂದು ಉತ್ತಮ ಬೆಳೆಗಾಗಿ ಸೂರ್ಯದೇವನನ್ನು ಪ್ರಾರ್ಥನೆ ಮಾಡ್ತಾರೆ. ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಹೇಳಬೇಕು ಅಂದರೆ ಉತ್ತರ ಪ್ರದೇಶದಲ್ಲಿ ಸಂಕ್ರಾಂತಿಯನ್ನು ಖಿಚಿರಿ ಅಂತ ಕರೀತಾರೆ. ಇನ್ನು ತಮಿಳುನಾಡಿನಲ್ಲಿ ಪೊಂಗಲ್ ಅಂತ ಕರೀತಾರೆ. ಪಂಜಾಬ್ನಲ್ಲಿ ಮಾಘಿ, ಆಂಧ್ರ ಪ್ರದೇಶದಲ್ಲಿ 3 ದಿನಗಳ ಕಾಲ ಸುಗ್ಗಿ ಹಬ್ಬ ಪೊಂಗಲ್ ಎಂದು ಆಚರಣೆ ಮಾಡ್ತಾರೆ. ಇನ್ನು ನಮ್ಮ ರಾಜ್ಯದಲ್ಲಿ ಮಕರ ಸಂಕ್ರಾಂತಿ ಅಂತ ಹೇಳಿ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಹೀಗೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರುಗಳ ಮೂಲಕ ಈ ಹಬ್ಬವನ್ನು ಸಡಗರದಿಂದ ಆಚರಣೆಯನ್ನು ಮಾಡ್ತಾರೆ. ಎಲ್ಲರೂ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.